ನಮಸ್ಕಾರ. ಕವಿತೆಯ ಶೀರ್ಷಿಕೆ hannu kottalu ಬಣ್ಣ ಕೊಟ್ಟಳು ಕಣ್ಣು ಕೊಟ್ಟಳು ಬದುಕಿಗೆ. hannu kottalu ಬಣ್ಣ ಕೊಟ್ಟಳು ಕಣ್ಣು ಕೊಟ್ಟಳು ಬದುಕಿಗೆ. ಗಿಣ್ಣು ಕೊಟ್ಟಳು ಭಾವ ಕೊಟ್ಟಳು ಕಾವ್ಯವಾದಳು ಪ್ರೀತಿಗೆ. ಪಲ್ಲವಗಳ ಕೂಗಿ ಕರೆದು ಬೆಲ್ಲಗನಸ ಸುರಿದಳು ನಾಳೆಗೆ. ಇಂದಿಲ್ಲಿ ನನ್ನ ಬಿಟ್ಟು ಹೊರಟಳೆ ಕೈಯ ಬೀಸಿ ಒಮ್ಮೆಗೆ. ಪಲ್ಲವಗಳ ಕೂಗಿ ಕರೆದು ಬೆಲ್ಲಗನಸ ಸುರಿದವಳು ನಾಳೆಗೆ. ಇಂದಿಲ್ಲಿ ನನ್ನ ಬಿಟ್ಟು ಹೊರಟಳೆ ಕೈಯ ಬೀಸಿ ಒಮ್ಮೆಗೆ. hannu kottalu ಬಣ್ಣ ಕೊಟ್ಟಳು ಕಣ್ಣು ಕೊಟ್ಟಳು ಬದುಕಿಗೆ. ಗಿಣ್ಣು ಕೊಟ್ಟಳು ಭಾವ ಕೊಟ್ಟಳು ಕಾವ್ಯವಾದಳು ಪ್ರೀತಿಗೆ. ಎದೆಯಲಿ ಹಣತೆ ಹಚ್ಚಿ ಒಲವ ಗರಿ ಬಿಚ್ಚಲು ಕಾರಣ. ಎಲ್ಲೆಗಳ ನಾಚೆ ಬಿಸುಟು ಮಲ್ಲೆ ಕಂಪಾದಳು ಕಟ್ಟಿ ತೋರಣ. ಎದೆಯಲಿ ಹಣತೆ ಹಚ್ಚಿ ಒಲವ ಗರಿ ಬಿಚ್ಚಲು ಕಾರಣ. ಎಲ್ಲೆಗಳ ನಾಚೆ ಬಿಸುಟು ಮಲ್ಲೆ ಕಂಪಾದಳು ಕಟ್ಟಿ ತೋರಣ. ಎಲ್ಲೋ ತೇಲಿಸಿ ನಲವ ಮೂಡಿಸಿ ನಗೆಯಾದ ಕಾರಣ. ಇಂದೇಕೆ ಹೊರಟಳೋ ಆಗುತ್ತಲಿ ನೋವಿನ ಊರಣ. ಎಲ್ಲೋ ತೇಲಿಸಿ ನಲಿವ ಮೂಡಿಸಿ ನಗೆಯಾದ ಕಾರಣ. ಇಂದೇಕೆ ಹೊರಟಳೋ ಆಗುತ್ತಲಿ ನೋವಿನ ಹೂರಣ. hannu kottalu ಬಣ್ಣ ಕೊಟ್ಟಳು ಕಣ್ಣು ಕೊಟ್ಟಳು ಬದುಕಿಗೆ. ಗಿಣ್ಣು ಕೊಟ್ಟಳು ಭಾವ ಕೊಟ್ಟಳು ಕಾವ್ಯವಾದಳು ಪ್ರೀತಿಗೆ. ಪ್ರತಿಕ್ಷಣ ಚೆನ್ನವೆನಿಸೋ ಚೆಲುವ ಸೌಂದರ್ಯ ಖನಿಯೇ. ಪ್ರತಿ ಪದಕ್ಕೂ ಸವಿಲೇಪ ತುಟಿ ಬಿರಿಯ bhavageethe ಯೇ. ಪ್ರತಿಕ್ಷಣ ಚೆನ್ನವೆನಿಸೋ ಚೆಲುವ ಸೌಂದರ್ಯ ಖನಿಯೇ. ಪ್ರತಿ ಪದಕ್ಕೂ ಸವಿಲೇಪ ತುಟಿ ಬಿರಿಯ bhavageethe ಯೇ. ಪ್ರಣತಿಯೊಳು ಧ್ಯಾನಸ್ಥರೂಪು ನೋಡಲು ಶಿಲಾಬಾಲೆಯೇ. ಇರಿಯುತ್ತಿದೆ ನೆನಪೊಂದೆ ಯಾವ ವಿಧಿಯ ಲೀಲೆಯೇ. ಪ್ರಣತಿಯೊಲು ಧ್ಯಾನಸ್ಥರೂಪು ನೋಡಲು ಶಿಲಾಬಾಲೆಯೇ. ಇರಿಯುತ್ತಿದೆ ನೆನಪೊಂದೇ ಯಾವ ವಿಧಿಯ ಲೀಲೆಯೇ. hannu kottalu ಬಣ್ಣ ಕೊಟ್ಟಳು ಕಣ್ಣು ಕೊಟ್ಟಳು ಬದುಕಿಗೆ. ಗಿಣ್ಣು ಕೊಟ್ಟಳು ಭಾವ ಕೊಟ್ಟಳು ಕಾವ್ಯವಾದಳು ಪ್ರೀತಿಗೆ. ಬಳ್ಳಿಯ ಹೂವು ನಲುಗಿಸಿ ಭಾವಗೊಳವನು ಹಿಂಗಿಸಿ. ಬಳ್ಳಿಯ ಹೂವು ನಲುಗಿಸಿ ಭಾವಗೊಳಲನ್ನು ಇಂಗಿಸಿ. ಬರಿದಾದ ನೀರಸ ನೋಟ ಉಳಿಸಿ ಓ ಹೊರಟಳಲ್ಲ ರೂಪಿಸಿ. ಬಳ್ಳಿಯ ಹೂವು ನಲುಗಿಸಿ ಭಾವಗೊಳಲನ್ನು ಇಂಗಿಸಿ. ಬರಿದಾದ ನೀರಸ ನೋಟ ಉಳಿಸಿ ಹೊರಟಳಲ್ಲ ರೂಪಸಿ. ಬಿರುಕಿಟ್ಟಿದೆ ನೆಲದೆದೆ ವಿರಹ ದುರಿಗೆ ಸುಟ್ಟು ಧೂಳಾಗಿ. ಬಿರುಕಿಟ್ಟಿದೆ ನೆಲದೆದೆ ವಿರಹ ದುರಿಗೆ ಸುಟ್ಟು ಧೂಳಾಗಿ. ಬೇಡವೆನಿಸುತ್ತಿದೆ ಏನು ಭ್ರಮೆ ಗರಿ ಉದುರಿ ನಲುಗಿಸಿ.
ಬೇಡವೆನಿಸುತ್ತಿದೆ ಏನೋ ಭ್ರಮೆ ಗರಿ ಉದುರಿಸಿ ನಲುಗಿಸಿ. hannu kottalu ಬಣ್ಣ ಕೊಟ್ಟಳು ಕಣ್ಣು ಕೊಟ್ಟಳು ಬದುಕಿಗೆ, ಗಿಣ್ಣು ಕೊಟ್ಟಳು ಭಾವ ಕೊಟ್ಟಳು ಕಾವ್ಯವಾದಳು ಪ್ರೀತಿಗೆ. ಪಲ್ಲವಗಳ ಕೂಗಿ ಕರೆದು ಬೆಲ್ಲಗನೆಸ ಸುರಿದವಳು ನಾಳೆಗೆ, ಇಂದಿಲ್ಲಿ ನನ್ನ ಬಿಟ್ಟು ಹೊರಟಳೆ ಕೈಯ ಬೀಸಿ ಒಮ್ಮೆಗೆ. ನಮಸ್ಕಾರ.